ಕೊಡಗಿನಲ್ಲಿ ಅಸ್ಸಾಂ ಕಾರ್ಮಿಕರ ಸೋಗಿನಲ್ಲಿರುವ ಬಾಂಗ್ಲಾ ವಲಸಿಗರನ್ನು ಪತ್ತೆ ಹಚ್ಚಿ ದೇಶದಿಂದ ಗಡಿಪಾರು ಮಾಡುವಂತೆ ಕೊಡಗು ಜಿಲ್ಲಾ ಬಿಜೆಪಿ ಒತ್ತಾಯಿಸಿದೆ. ಅಕ್ರಮ ವಲಸಿಗರಿಗೆ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ನಂತಹ ಗುರುತಿನ ಚೀಟಿ ಮಾಡಿಸಿಕೊಡುತ್ತಿರುವವರನ್ನು ಪತ್ತೆ ಹಚ್ಚಿ ಅಂತಹವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಪಕ್ಷದ ಜಿಲ್ಲಾಧ್ಯಕ್ಷ ನಾಪಂಡ ರವಿ ಕಾಳಪ್ಪ ಸುದ್ದಿಗೋಷ್ಠಿಯಲ್ಲಿ ಆಗ್ರಹಿಸಿದರು. ಗ್ರಾಮ ಪಂಚಾಯಿತಿಗಳಲ್ಲಿ ಹೊರಗಿನಿಂದ ಬರುವ ಕಾರ್ಮಿಕರ ಮಾಹಿತಿಯನ್ನು ತಪ್ಪದೆ ದಾಖಲಿಸಬೇಕು. ಈ ವಿಚಾರವನ್ನು ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಗಂಭೀರವಾಗಿ ಪರಿಗಣಿಸದೇ ಇದ್ದಲ್ಲಿ ಮುಂದೊಂದು ದಿನ ಅಕ್ರಮ ವಲಸಿಗರಿಂದಾಗಿ ಕೊಡಗು ಜಿಲ್ಲೆ ಶಾಂತಿ ಮತ್ತು ನೆಮ್ಮದಿಯನ್ನು ಕಳೆದುಕೊಳ್ಳಲಿದೆ ಎಂದು ಆತಂಕ ವ್ಯಕ್ತಪಡಿಸಿದರು.
ಇವತ್ತು ಏನು ಕಾರ್ಮಿಕರ ಸೋಗಿನಲ್ಲಿ ಅಸ್ಸಾಮಿಗರು ಅಂತ ಹೇಳ್ಕೊಂಡು ಬಾಂಗ್ಲಾದೇಶದವರು ಇವತ್ತು ಕೊಡಗು ಜಿಲ್ಲೆಯ ಅನೇಕ ತೋಟಗಳಲ್ಲಿರ್ಬೋದು, ಬೇರೆ ಬೇರೆ ಕೆಲಸಗಳಲ್ಲಿ, ಏನು ಗಾರೆ ಕೆಲಸ ಇರ್ಬೋದು, ಈ ಥರ ಹೋಟೆಲ್ಗಳಲ್ಲಿ ಕೆಲಸಗಳಿರ್ಬೋದು, ಬೇರೆ ಬೇರೆ ಉದ್ಯಮಗಳಲ್ಲಿ ಕೆಲಸ ಮಾಡುವಂಥವ್ರು ಇರ್ಬೋದು, ಎಲ್ಲರೂ ಅನೇಕರು ಒಂದು ಫೇಕ್ ಇದನ್ನು ಏನು ID ಇದು ಕಾರ್ಡ್ಗಳನ್ನ ಮಾಡ್ಕೊಳ್ಳೋ ಮುಖಾಂತರ, ಆಧಾರ್ ಕಾರ್ಡ್ಗಳನ್ನ ಮಾಡೋದ್ರ ಮುಖಾಂತರ ಇವತ್ತು ಜಿಲ್ಲೆಯ ಎಲ್ಲ ಕಡೆ ಅವರು ವ್ಯಾಪಿಸಿಕೊಂಡಿದ್ದಾರೆ. ನಾವು ನಿಜವಾಗಿಯೂ ಅವರು ಅಸ್ಸಾಮಿಗರಾಗಿ ಭಾರತ ದೇಶದ ಪ್ರಜೆಗಳಾಗಿದ್ದರೆ ಅವರು ಎಲ್ಲೆಲ್ಲಿಯೂ ವಾಸಿಸುವ ಹಕ್ಕಿದೆ. ಜಿಲ್ಲೆಗೆ ಬಂದರೂ ಅವರು ತೋಟಗಳಲ್ಲಿ ಕೆಲಸ ಮಾಡೋದು ಅಥವಾ ಇದು ಯಾವುದೇ ಕೆಲಸ ಮಾಡಲಿಕ್ಕೆ ನಮ್ಮ ಅಭ್ಯಂತರ ಇಲ್ಲ. ಆದರೆ ಈಗಾಗಲೇ ನಮಗೆಲ್ಲ ತಿಳಿದಿರುವ ಹಾಗೆ ಬಾಂಗ್ಲಾದೇಶದಿಂದ ಅಕ್ರಮವಾಗಿ ನುಸುಳಿ ಬಂದು ಇಲ್ಲಿಯ ಕೆಲವು ದೇಶದ್ರೋಹಿಗಳು ಅವರಿಗೆ ಬೇರೆ ಬೇರೆ ರೀತಿಯ ವ್ಯವಸ್ಥೆಯನ್ನು ಮಾಡಿಕೊಡುವ ಮುಖಾಂತರ ಆಧಾರ್ ಕಾರ್ಡ್ ಇರ್ಬೋದು, ವೋಟರ್ ID ಇರ್ಬೋದು, ಈ ಥರ ವ್ಯವಸ್ಥೆಗಳನ್ನ ಅವರಿಗೆ ಮಾಡಿಕೊಟ್ಟು ಅವರನ್ನು ದೇಶದ ಒಳಗೆ ಎಲ್ಲ ಕಡೆಗೆ ನುಗ್ಗಿಸುವಂಥ ಪ್ರಯತ್ನಗಳಾಗ್ತಾ ಇದೆ. ಅದರಿಂದ ನಾವು ಇವತ್ತು ಪೊಲೀಸ್ ಇಲಾಖೆ ಮತ್ತು ಜಿಲ್ಲಾಡಳಿತ ಮತ್ತು ಸರ್ಕಾರವನ್ನು ಒತ್ತಾಯಿಸುವಂಥದ್ದು, ಈ ಕೂಡಲೇ ಕೊಡಗು ಜಿಲ್ಲೆಯಲ್ಲಿರುವಂಥ ಏನು ಅಸ್ಸಾಮಿಗರು ಅಂತ ಹೇಳ್ತಾರೆ ಅವರೆಲ್ಲರ ದಾಖಲೆಗಳನ್ನು ಪರಿಶೀಲನೆ ಆಗಬೇಕು. ಅದೇನಾದರೂ ಫೇಕ್ ಆಗಿದ್ದರೆ, ಡೂಪ್ಲಿಕೇಟ್ ಆದಂಥ ದಾಖಲೆಗಳಾಗಿದ್ದರೆ ಅವ್ರನ್ನ ಕೂಡಲೇ ಬಂಧಿಸಬೇಕು. ಈ ಜಿಲ್ಲೆಯಿಂದಲ್ಲ, ಈ ರಾಜ್ಯದಿಂದಲ್ಲ, ದೇಶದಿಂದನೇ ಅವ್ರನ್ನ ಗಡಿಪಾರು ಮಾಡಬೇಕು ಅಂತ ಹೇಳುವಂಥದ್ದು ಒತ್ತಾಯ ಇದೆ.
ಮಡಿಕೇರಿಯ ರಾಜಾಸೀಟ್ ಉದ್ಯಾನವನವು ವಾಣಿಜ್ಯೀಕರಣವಾಗಿ ಪರಿವರ್ತನೆಯಾಗ್ತಿದೆ. ಪ್ರಕೃತಿ ವಿಕೋಪಕ್ಕೆ ತುತ್ತಾಗಿದ್ದ ಚಾಮುಂಡೇಶ್ವರಿ ನಗರ, ಇಂದಿರಾ ನಗರವು ರಾಜಾಸೀಟ್ ಒತ್ತಿನಲ್ಲೇ ಇದ್ದು, ಇಂತಹ ಅಪಾಯಕಾರಿ ಪ್ರದೇಶದಲ್ಲಿ ಯಾವುದೇ ಯೋಜನೆ ಅನುಷ್ಠಾನ ಸಮಂಜಸವಲ್ಲ. ಹೀಗಿದ್ದರೂ ರಾಜಾಸೀಟ್ನಲ್ಲಿ ಗ್ಲಾಸ್ ಬ್ರಿಡ್ಜ್ ನಿರ್ಮಾಣಕ್ಕೆ ಮುಂದಾಗಿರುವುದು ಖಂಡನೀಯ. ಇದರ ಹಿಂದೆ ಕಾಣದ ಕೈಗಳ ಕೈವಾಡವಿದೆ ಎಂದಿರುವ ರವಿ ಕಾಳಪ್ಪ, ಈ ಯೋಜನೆಯನ್ನು ತಕ್ಷಣ ಕೈಬಿಡದಿದ್ದಲ್ಲಿ ಉಗ್ರ ಹೋರಾಟ ನಡೆಸುವ ಜೊತೆಗೆ ನ್ಯಾಯಾಲಯದ ಮೊರೆ ಹೋಗುವುದಾಗಿ ಎಚ್ಚರಿಸಿದರು. ಪ್ರವಾಸೋದ್ಯಮ ಇಲಾಖೆ ಗುರುತು ಮಾಡಿರುವ ಪಟ್ಟಿಯಿಂದ ತಲಕಾವೇರಿ ಭಾಗಮಂಡಲವನ್ನು ಕೈಬಿಟ್ಟು ಧಾರ್ಮಿಕ ಸ್ಥಳವಾಗಿ ಮುಂದುವರಿಸುವಂತೆ ಆಗ್ರಹಿಸಿದರು.
ಆ ಜಾಗದಲ್ಲಿ ಕುಳಿತು ಅದನ್ನು ಸವಿಯುವಂಥದ್ದು, ಅದ್ರ ಜೊತೆಗೆ ಓಡಾಡುವಂಥದ್ದು, ಹೂ ತೋಟ ಏನು ಅಲ್ಲಿ ಒಂದು ಗಾರ್ಡನ್ ಅಂತ ಹೇಳುವಂಥದ್ದು, ಉದ್ಯಾನವನ ಅಂತ ಹೇಳುವಂಥದ್ದು ಇತ್ತು. ಇವತ್ತು ಅದಕ್ಕೆ ಆದ್ಯತೆ ಕಡಿಮೆ ಆಗಿಬಿಟ್ಟಿದೆ. ಇವತ್ತು ಅದನ್ನು ವಾಣಿಜ್ಯೀಕರಣಕ್ಕೆ ಪರಿವರ್ತನೆ ಆಗ್ತಾ ಇರುವಂಥದ್ದು ನಾವು ತೀವ್ರವಾಗಿ ವಿರೋಧಿಸ್ತಿದ್ದೇವೆ. ತಮಗೆ ತಿಳಿದಿದೆಯೋ ಗೊತ್ತಿಲ್ಲ, ತಿಳಿದಿರ್ಬೋದು ಪತ್ರಿಕಾ ಮಾಧ್ಯಮದವರಿಗೆ. ಈಗಾಗಲೇ ಅಲ್ಲಿ ಒಂದು ಗ್ಲಾಸ್ ಬ್ರಿಡ್ಜ್ ಮಾಡುವಂಥ ವ್ಯವಸ್ಥೆ ಒಳಗಿಂದೊಳಗೆ ಪ್ರಯತ್ನಗಳು ಆಗ್ತಾ ಇದೆ. ಯಾಕೆಂತ ಹೇಳಿದ್ರೆ ರಾಜಾ ಸೀಟ್ ಏನಿದೆ ಅದರ ಅಕ್ಕಪಕ್ಕದ ಭಾಗಗಳು ಒಂದು ಕೆಳಗೆ ಪೂರ್ತಿ ಒಂದು ದೊಡ್ಡ ಬೆಟ್ಟ ಇದ್ದು ಪ್ರಕೃತಿ ವಿಕೋಪಕ್ಕೆ ಆಗಾಗ ಒಂದು ಉದಾಹರಣೆ ಆಗಿರುವಂಥ ಜಾಗ. ಪಕ್ಕದಲ್ಲಿರುವಂಥ ಜ್ಯೋತಿ ನಗರ ಇರ್ಬೋದು, ಚಾಮುಂಡೇಶ್ವರಿ ನಗರ ಇರ್ಬೋದು, ಮತ್ತೊಂದು ಇಂದಿರಾ ನಗರ ಇರ್ಬೋದು. ಇದೆಲ್ಲವೂ ಹಿಂದೆ ನಾವು 2018ರಿಂದ ನೋಡಿದ್ದೇವೆ. ಅಲ್ಲಿ ಮನೆಗಳೇ ಇರಬಾರ್ದು ಅಂತೇಳಿ ಸರ್ಕಾರ ಮನೆಯನ್ನೇ ತೆರವು ಮಾಡುವಂಥ ಪ್ರಯತ್ನ ಮಾಡಿದೆ. ಅದು ಒಳ್ಳೆ ಕೆಲಸ, ಯಾಕೆಂದರೆ ಜೀವಹಾನಿ ಆಗಬಾರ್ದು ಅಲ್ಲಿ, ಅದು ಅದಕ್ಕೆ ಯೋಗ್ಯವಾದ ಸ್ಥಳ ಅಲ್ಲ ಅಂತೇಳಿ. ಈಗ ಮಡಿಕೇರಿ ಇದರಲ್ಲಿ ರಾಜಾ ಸೀಟ್ನಲ್ಲಿ ಒಂದು ಗ್ಲಾಸ್ ಬ್ರಿಡ್ಜಿನ ಮಾಡಲಿಕ್ಕೆ ಒಳಗಿಂದೊಳಗೆ ತಯಾರಿ ಆಗ್ತಾ ಇದೆ ಅಂತ ಹೇಳುವಂಥದ್ದು ಒಂದು ಸುದ್ದಿ ಓಡಾಡ್ತಾ ಇದೆ. ಸುದ್ದಿ ಅಲ್ಲ ಅದು, ಅದು ಅಧಿಕೃತವಾಗಿ, ಯಾಕೆಂದರೆ ಈಗಾಗಲೇ ಟೆಂಡರ್ ಕರೆದಿದ್ದಾರೆ. ನಾಡಿದ್ದು 30ಕ್ಕೆ ಟೆಂಡರ್ ಹಾಕಲಿಕ್ಕೆ ಕೊನೆಯ ದಿನ ಇದೆ. ಅದು ಏನು ಅಂದರೆ PPP ಯೋಜನೆ ಪ್ರಕಾರ, ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್, ಈ ಯೋಜನೆಯಲ್ಲಿ ಅದನ್ನು ಮಾಡುವಂಥ ಒಂದು ಹುನ್ನಾರ ನಡೀತಾ ಇದೆ. ಇದನ್ನು ನಾವು ಕೇಳೋದು, ಯಾಕೆಂದರೆ ಗ್ಲಾಸ್ ಬ್ರಿಡ್ಜ್ಗಳು ಬೇರೆ ಬೇರೆ ಕಡೆ ಮಾಡಿ ಅನೇಕ ಅನಾಹುತಗಳಾಗುವಂಥದ್ದು ಅಥವಾ ಅಲ್ಲಿಗೆ ಏನಾಗಿದೆ ಈಗಾಗಲೇ ತಡೆ ಹಿಡ್ಕೊಳ್ಳೋದು ಎಲ್ಲವೂ ಆಗ್ತಾ ಇದೆ. ಅದು ಸರ್ಕಾರ ಏನು ಮಾಡೋದು ಮಾಡಲಿ. ಆದರೆ ರಾಜಾ ಸೀಟ್ನಲ್ಲಿ ಅದರ ಅವಶ್ಯಕತೆ ಏನು? ಯಾಕೆಂತ ಹೇಳಿದ್ರೆ ಒಂದು ಗ್ಲಾಸ್ ಬ್ರಿಡ್ಜ್ ಮಾಡಬೇಕಾದ್ರೆ ಸಾಕಷ್ಟು ಯಂತ್ರೋಪಕರಣಗಳ ಕೆಲಸಗಳಾಗಬೇಕು. ಏನು ಇಳಿಜಾರು ಪ್ರದೇಶದಲ್ಲಿ ಅಲ್ಲಿ ಮತ್ತೆ ಅದನ್ನು ಕೊರೆಯುವಂಥ ವ್ಯವಸ್ಥೆ ಆಗ್ತದೆ. ಮತ್ತೆ ಅಲ್ಲಿ ಕೆಳಗೆ ಮಂಗಳೂರು ರಸ್ತೆ ಇದೆ, ಅನೇಕ ನಾಗರಿಕರ ಕೆಳಗೆ ತುಂಬ ಮನೆಗಳಿದೆ, ಓಡಾಟದ ವ್ಯವಸ್ಥೆ ಇದೆ. ಇದೆಲ್ಲವೂ ಇರುವಾಗ ಒಂದು ದೊಡ್ಡ ಅನಾಹುತಕ್ಕೆ ದಾರಿ ಆಗ್ತದೆ.
ವಾಣಿಜ್ಯ ಮತ್ತು ವಸತಿ ಉದ್ದೇಶಕ್ಕೆ ಭೂ ಪರಿವರ್ತನೆಗೆ ಮಡಿಕೇರಿ ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಸಮಸ್ಯೆ ಉಂಟಾಗ್ತಿದ್ದು, 1 ಎಕರೆ ಭೂ ಪರಿವರ್ತನೆಗೆ ರೂಪಾಯಿ 20ರಿಂದ 25 ಲಕ್ಷ ಹಣ ತೆರಬೇಕಾಗಿದೆ. ಇದರ ಹಿಂದೆ ಬ್ರೋಕರ್ಸ್ ಮತ್ತು ಭೂಮಾಫಿಯಾ ಕೆಲಸ ಮಾಡ್ತಿದ್ದು, ಇದೊಂದು ದೊಡ್ಡ ಹಗಲು ದರೋಡೆ ಎಂದು ರವಿ ಕಾಳಪ್ಪ ಆರೋಪಿಸಿದರು. 1 ಎಕರೆ ಭೂ ಪರಿವರ್ತನೆಗೆ ಸರ್ಕಾರದ ಅಧಿಕೃತ ಶುಲ್ಕ ಎಷ್ಟು ಹಾಗೂ ಎಷ್ಟು ಸಮಯದಲ್ಲಿ ಪರಿವರ್ತನೆ ಮಾಡಿಕೊಡಲಾಗುತ್ತದೆ ಎಂಬುದನ್ನು ಮೂಡಾ ಅಧ್ಯಕ್ಷರು ಹಾಗೂ ಸರ್ಕಾರ ಜನರಿಗೆ ತಿಳಿಸಬೇಕೆಂದು ಒತ್ತಾಯಿಸಿದರು.
1 ಎಕರೆ ಭೂ ಪರಿವರ್ತನೆ ಆಗಬೇಕು ಅಂದರೆ ಕನಿಷ್ಠ 20ರಿಂದ 25 ಲಕ್ಷದವರೆಗೆ ವೆಚ್ಚ ಆಗ್ತದೆ ಅಂತ ಹೇಳುವಂಥದ್ದನ್ನು ಅದಕ್ಕೆ ಹೋದಂಥವ್ರು ತಿಳಿಸಿರುವಂಥದ್ದು. ಭೂ ಪರಿವರ್ತನೆ ಮಾಡಬೇಕು ಅಂತಂದರೆ ನನಗೊತ್ತು ತಿಳ್ಕೊಂಡ ಮೇರೆಗೆ ಈ ಮೂಡಾದ ವತಿಯಿಂದ ಪ್ರತಿ 5 ವರ್ಷಕ್ಕೊಂದ್ಸಲ ಆ ಭೂ ಉಪಯೋಗ ವಲಯ ಅಂತ ಹೇಳುವಂಥದ್ದು ಮಾಸ್ಟರ್ ಪ್ಲ್ಯಾನನ್ನು ರಿವೈಸ್ ಮಾಡಬೇಕು ಪ್ರತಿ ವರ್ಷ.
CDP plan ಅಂತ ಅದನ್ನು 5 ವರ್ಷಕ್ಕೊಂದ್ಸಲ ರಿವೈಸ್ ಆಗಬೇಕು. ಯಾಕೆಂದರೆ ಜನಸಂಖ್ಯೆ ಜಾಸ್ತಿ ಆದಾಗೆ, ಇದು ಡೆವಲಪ್ ಆದಾಗೆ ಏನು ಮೊದಲು ಪರಿವರ್ತನೆ ಆಗಿರ್ತಾರೆ ಅದನ್ನು ಏನು ಗ್ರೀನ್ ಬೆಲ್ಟಿಂದ ಯೆಲ್ಲೋ ಬೆಲ್ಟಿಗೆ ತರುವಂಥದ್ದು. ಗ್ರೀನ್ ಬೆಲ್ಟ್ನಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯ ಮಾಡಲಿಕ್ಕಾಗೋದಿಲ್ಲ, ಅದಕ್ಕೆ ಅದನ್ನು ಯೆಲ್ಲೋ ಬೆಲ್ಟಿಗೆ ತರುವಂಥದ್ದು. ಅದು 5 ವರ್ಷಕ್ಕೊಂದ್ಸಲ ಆಗಬೇಕು. ಈಗ ಅದು ಈಗ ಈ ಕಳೆದ 5 ವರ್ಷಗಳಿಂದ ಇದು ಆಗಲೇ ಇಲ್ಲ, CDP plan ಇದು ಪರಿವರ್ತನೆ ಆಗಲಿಲ್ಲ, ಹೊಸದಾಗಿ ಸೇರ್ಪಡೆ ಆಗಲಿಲ್ಲ. ಅದೇ ಅದರಿಂದ ಇವತ್ತೇನಾಗ್ತದೆ ಅಂದರೆ, ಇವತ್ತು ಆ ಮೂಡಾದಲ್ಲಿ ಯಾರಾದರೂ ಪರಿವರ್ತನೆಗೆ ಹೋದರೆ ವೈಯಕ್ತಿಕವಾಗಿ ಒಬ್ಬೊಬ್ಬರಿಂದ ಇಷ್ಟಿಷ್ಟು ಅಂತೇಳಿ ಒಂದು ಎಲ್ಲೋ ಇದು ಗ್ರೀನ್ ಬೆಲ್ಟಿಂದ ಎಲ್ಲೋ ಬೆಲ್ಟಿಗೆ ತರಲಿಕ್ಕೆ ಒಬ್ಬೊಬ್ಬರಿಂದ ವೈಯಕ್ತಿಕವಾಗಿ ಇಷ್ಟಿಷ್ಟು ಅಂತೇಳಿ ವಸೂಲಾತಿ ಆಗ್ತಾ ಇದೆ. ಇದು ಯಾವುದೇ ಕಾರಣಕ್ಕೆ ಒಬ್ಬ ವ್ಯಕ್ತಿಯ ಜಾಗವನ್ನು ಮಾತ್ರ ಮಾಡುವಂತಿಲ್ಲ. ನನಗೆ ತಿಳ್ಕೊಂಡಾಗೆ ಒಂದು ಗ್ರಾಮ ತಗೊಂಡ್ರೆ ಅಲ್ಲಿ ಈಗ ಮುಂದಕ್ಕೆ ಅಭಿವೃದ್ಧಿ ಆಗುವಂಥ ಸ್ಥಳ ಎಷ್ಟು, ಅದನ್ನು ಅಲ್ಲಿ ಚರ್ಚೆ ಮಾಡಿ ಆ ಗ್ರಾಮದವರ ಗಮನಕ್ಕೂ ಬರಬೇಕು, ಸ್ಥಳೀಯವಾಗಿ ನಗರಸಭೆಯವರ ಗಮನಕ್ಕೂ ಬರಬೇಕು. ಎಲ್ಲಿ ಎಷ್ಟನ್ನು ನಾವು ಗ್ರೀನ್ ಬೆಲ್ಟಿಂದ ಯೆಲ್ಲೋ ಬೆಲ್ಟಿಗೆ ತರಬೇಕು ಅಂತ ಹೇಳುವಂಥದ್ದು ಅದು ರಿವೈಸ್ ಮೂಡನೇ ಮಾಡಬೇಕು. ಇದು ಯಾರೋ ವ್ಯಕ್ತಿ ಹೋಗಿ ಮಾಡುವಂಥದ್ದು, ಇಂಡಿವಿಜುವಲ್ ಆಗಿ ಹೋಗಿ ಮಾಡ್ಕೊಳ್ಳುವಂಥದ್ದಲ್ಲ. ಇದನ್ನು ನಾನು ಈಗ ಅವ್ರನ್ನ ನೇರವಾಗಿ ಮೂಡದ ಅಧ್ಯಕ್ಷರು ಅಥವಾ ಮೂಡ ಆಡಳಿತವನ್ನು ಕೇಳಲಿಕ್ಕೆ ಇಷ್ಟಪಡ್ತೇನೆ. ಪ್ರತಿ ಗ್ರಾಮಗಳಲ್ಲಿ ಮೂಡದ ಅಧೀನಕ್ಕೆ ಬರುವಂಥ ಜಾಗದಲ್ಲಿ ಎಷ್ಟು ಜಾಗ ಇವತ್ತು ಯೆಲ್ಲೋ ಬೆಲ್ಟಲ್ಲಿದೆ ಅದನ್ನು ಬಹಿರಂಗಪಡಿಸಿ ಸಾರ್ವಜನಿಕವಾಗಿ. ಯಾಕೆಂದರೆ ಕೆಲವು ಜನ ಪಾಪದವರಿಗೆ ಅದು ಗೊತ್ತೇ ಇರೋದಿಲ್ಲ, ಅದು ಗ್ರೀನ್ ಬೆಲ್ಟ್.
ಒಮ್ಮೆ ಭಾಗಮಂಡಲ ರಸ್ತೆಯಲ್ಲಿ ಹೋಗಿ ಬಂದ್ರೆ ಸಾಕು, ಅಭಿವೃದ್ಧಿಯ ಹರಿಕಾರ ಪೊನ್ನಣ್ಣ ಅವರ ಅಭಿವೃದ್ಧಿ ಏನೆಂಬುದು ಗೊತ್ತಾಗುತ್ತದೆ ಎಂದು ಬಿಜೆಪಿ ವಕ್ತಾರ ತಳೂರು ಕಿಶೋರ್ ವ್ಯಂಗ್ಯವಾಡಿದ್ದಾರೆ. ಕಾವೇರಿ ತುಲಾ ಸಂಕ್ರಮಣ ಸಮೀಪಿಸುತ್ತಿದೆ. ಆದರೆ ತಲಕಾವೇರಿ ರಸ್ತೆ ಮನುಷ್ಯರು ಓಡಾಡುವಂತಿಲ್ಲ. ಜಿಲ್ಲಾಡಳಿತವು ಸಂಪೂರ್ಣ ವಿಫಲವಾಗಿದೆ. ಇದು ನಾಚಿಕೆಗೇಡಿನ ಸಂಗತಿ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.
ಇನ್ನೊಂದು ನೀವು ತಿಳ್ಕೊಂಡಿರ್ಬೋದು, ಭಾಗಮಂಡಲ ಉಡೋತು ಮಟ್ಟದಲ್ಲಿ ಒಂದು ಗ್ಲಾಸ್ ಬಿಲ್ಡಿಂಗ್ ವಾಹನ ಓಡಾಡೋದಷ್ಟು ಪ್ರಾಬ್ಲಮ್ ಆಯಿತು. ನಾವು ಅದನ್ನು ಗಲಾಟೆ ಮಾಡಿದರೆ ಅವರು ಶೋಧಿಸಿ ಕೊಡೋದು, ನಮ್ಮ ಮೇಲೆ ಕೂಡ ಪೊಲೀಸ್ಗಳು ಮೊಕದ್ದಮೆ ಹಾಕುವಂಥದ್ದು. ಅದಕ್ಕೆ ಸರಿಯಾದ ವ್ಯವಸ್ಥೆ ಇಲ್ಲ. ಅದೊಂದು ಪವಿತ್ರ ಕ್ಷೇತ್ರ. ಇನ್ನು ಕೆಲವೇ ತಿಂಗಳುಗಳಲ್ಲಿ ಕಾವೇರಿ ತುಲಾ ಸಂಕ್ರಮಣ ಬರ್ತದೆ. ಆ ರಸ್ತೆಗಳಲ್ಲಿ ಮನುಷ್ಯನಾದವನು ಓಡಾಡೋಕ್ಕೆ ಆಗೋದಿಲ್ಲ. ಹಾಗಾಗಿ ಜಿಲ್ಲಾ ಆಡಳಿತ ಸಂಪೂರ್ಣವಾಗಿ ವಿಫಲವಾಗಿದೆ. ಪತ್ರಿಕೆಗಳಲ್ಲಿ ಬರ್ತದೆ ಅಭಿವೃದ್ಧಿಯ ಹರಿಕಾರ ಪೊನ್ನಣ್ಣನವರ ಹುಟ್ಟುಹಬ್ಬದ ಶುಭಾಶಯಗಳು. ನಿಜವಾಗಿ ಅದು ನಾಚಿಕೆಗೇಡು. ಅವರು ಒಂದು ಸತಿ ಭಾಗಮಂಡಲ ರಸ್ತೆಯಲ್ಲಿ ಓಡಾಡಿ ಬಂದರೆ ಪೊನ್ನಣ್ಣನ ಅಭಿವೃದ್ಧಿ ಅಲ್ಲಿ ಗೊತ್ತಾಗ್ತದೆ ನಿಮಗೆ. ಯಾರು ಬೇಕಾದ್ರೂ ಅದು ಈಗಲೂ ಓಡಾಡ್ಬೋದು. ಇದು ಅತ್ಯಂತ ನಾಚಿಕೆಗೇಡಿನ ಸಂಗತಿ.
ಪಕ್ಷದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹಾಗೂ ನಗರಸಭೆ ಉಪಾಧ್ಯಕ್ಷರಾದ ಮಹೇಶ್ ಜೈನಿ ಮಾತನಾಡಿ, ನಗರಸಭೆಯ ಗಮನಕ್ಕೆ ತರದೆ ರಾಜಾಸೀಟ್ನಲ್ಲಿ ಗ್ಲಾಸ್ ಬ್ರಿಡ್ಜ್ ಯೋಜನೆಯ ಅನುಷ್ಠಾನಕ್ಕೆ ಪ್ರಯತ್ನ ನಡೀತಿದೆ. ಯಾವುದೇ ಕಾರಣಕ್ಕೂ ರಾಜಾಸೀಟ್ನಲ್ಲಿ ಗ್ಲಾಸ್ ಬ್ರಿಡ್ಜ್ ಯೋಜನೆಗೆ ಅವಕಾಶ ನೀಡುವುದಿಲ್ಲ ಎಂದರು.
ಸ್ಲೈಡ್ ಆಗಿದೆ, ಮೊನ್ನೆ ಕೂಡ ಸ್ಲೈಡ್ ಆಗಿದೆ.
ಅಲ್ಲಿಂದ ಜನ ಅಲ್ಲಿ ವಾಸ ಮಾಡೋಕ್ಕೆ ಯೋಗ್ಯ ಅಲ್ಲ ಅಂತ ಹೇಳುವಂತ ವರದಿ ಕೂಡ ಜಿಲ್ಲಾಡಳಿತದಲ್ಲಿ ಇದೆ. ಆದ್ರೆ ಇದು ಗ್ಲಾಸ್ ಬ್ರಿಡ್ಜ್ ಆದಮೇಲೆ ಅಲ್ಲಿ ಜಾಸ್ತಿ ಜನಸಂಖ್ಯೆ, ಜನಸಂದಣಿ ಜಾಸ್ತಿ ಆಯ್ತದೆ, ಪಾರ್ಕಿಂಗ್ ವ್ಯವಸ್ಥೆ ಹಾಳಾಯ್ತದೆ. ಈಗಾಗಲೇ ಅಲ್ಲಿ ಪಾರ್ಕಿಂಗ್ ಈಗಲೇ ನಡೆದಾಡಕ್ಕೆ ಲೋಕಲ್ಸ್ಗೆ ತುಂಬಾ ಕಷ್ಟ ಆಗ್ತದೆ. ಪರಿಸರವಾದಿಗಳು ಕೂಡ ಇದರ ಬಗ್ಗೆ ಎಚ್ಚೆತ್ಕೊಳ್ಬೇಕು. ಬೇರೆ ವಿಚಾರಗಳು ಬಂದಾಗ ಪರಿಸರವಾದಿಗಳು ಮುಂದೆ ಬಂದು ಹೋರಾಟ ಮಾಡ್ತಾರೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ರಾಜ ಸೀಟ್ನ ಒಂದು ಪರಿಸರವನ್ನು ವೀಕ್ಷಣೆ ಮಾಡೋಕ್ಕೆ ದೇಶದಾದ್ಯಂತ ಇಲ್ಲಿಂದ ಪ್ರವಾಸಿಗರು ಬರ್ತಾ ಇದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಪಕ್ಷದ ಉಪಾಧ್ಯಕ್ಷ ಕಿಲನ್ ಗಣಪತಿ, ವಕ್ತಾರ ಅರುಣ್ ಕುಮಾರ್, ಮಡಿಕೇರಿ ನಗರ ಮಂಡಲ ಅಧ್ಯಕ್ಷ ಉಮೇಶ್ ಸುಬ್ರಮಣಿ ಹಾಜರಿದ್ದರು.